Hi friends, welcome back to Arsikere Arun YouTube channel. ಇವತ್ತು ರಾಪಿಡೋ ಬೈಕ್ ಟ್ಯಾಕ್ಸಿ and ಪೋರ್ಟರ್ two wheeler parcel delivery ಬಗ್ಗೆ ಮಾತಾಡೋಣ ಅಂತ ಬಂದಿದ್ದೀನಿ. ಇವೆರಡರ ಬಗ್ಗೆನೂ ಕಂಪ್ಲೀಟ್ ಪ್ಲಸ್ ಆರ್ ಮೈನಸ್, ಯಾವುದು ಫಾಸ್ಟ್ ಡೆಲಿವರಿ ಆಗುತ್ತೆ, ಯಾವುದರಲ್ಲಿ ಬೇಗ ಹೆಚ್ಚು ಅರ್ನಿಂಗ್ಸ್ ಆಗುತ್ತೆ ಅನ್ನೋದು ಟೋಟಲ್ ಆಗಿ ಈ ವಿಡಿಯೋದಲ್ಲಿ ಹೇಳ್ ಕಂಪ್ಲೀಟ್ ಮಾಹಿತಿ ತಿಳಿಸ್ಕೊಡ್ತೀನಿ. ಹಂಗೆ ಹೊಸದಾಗಿ ಯಾರೆಲ್ಲ ಜಾಯ್ನ್ ಆಗ್ತಾರಲ್ಲ, ರಾಪಿಡೋ ಬೈಕ್ ಟ್ಯಾಕ್ಸಿ ಆಗಲಿ, ಪೋರ್ಟರ್ ಕಮರ್ಷಿಯಲ್ ಡೆಲಿವರಿ ಮಾಡೋಕ್ಕಾಗಲಿ, ಅವ್ರಿಗೂ ಕೂಡ ಅಷ್ಟೇ ತುಂಬಾ ಹೆಲ್ಪ್ಫುಲ್ ಆಗುತ್ತೆ ವಿಡಿಯೋ. ಅವರಿಗೆ ಕೆಲವರಿಗೆ ಗೊತ್ತಿರಲ್ಲ, ಹೊಸದಾಗಿ ಬಂದಿರ್ತಾರೆ, ಹೆಂಗ್ ಮಾಡ್ಬೇಕು ಏನು ಅಂತ ಅಂತ ಹಾಗಾಗಿ ಈ ವಿಡಿಯೋದಲ್ಲಿ ಪಿನ್ ಟು ಪಿನ್ ಮಾಹಿತಿ ಕಂಪ್ಲೀಟ್ ತಿಳಿಸ್ಕೊಟ್ಟಿದ್ದೀನಿ. ಅವ್ರಿಗೂ ಕೂಡ ಹೆಲ್ಪ್ಫುಲ್ ಆಗುತ್ತೆ. ಕಂಪ್ಲೀಟ್ ವಾಚ್ ಮಾಡಿ, ಕೊನೆವರೆಗೂ ನೋಡಿ. ನಿಮ್ಮ ಅನಿಸಿಕೆನ ಕಮೆಂಟ್ ಬಾಕ್ಸ್ ತಿಳಿಸಿ ಹೇಗಿತ್ತು ಅಂತ. ಬನ್ನಿ ಸ್ನೇಹಿತರೆ, ಇನ್ಯಾಕೆ ತಡ ಮಾಡೋಣ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಮೊದಲು ರಾಪಿಡೋ. ರಾಪಿಡೋ ಬೈಕ್ ಟ್ಯಾಕ್ಸಿಲಿ ಅಂದ್ರೆ ಹೇಳ್ಬೇಕಂದ್ರೆ ಬೆಸ್ಟ್ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಇದರಲ್ಲಿ ಎಷ್ಟು ವೆಯ್ಟ್ ಮಾಡೋ ಸಮಯ ಇರಲ್ಲ. ಜಸ್ಟ್ ಮ್ಯಾಕ್ಸಿಮಮ್ ತ್ರೀ ಮಿನಿಟ್ಸ್ ಕೊಡ್ತಾರೆ. ಕಸ್ಟಮರ್ ಲೊಕೇಶನ್ ರೀಚ್ ಆಗಿ ಅರೈವ್ಡ್ ಆದ್ರೆ ಜಸ್ಟ್ ತ್ರೀ ಮಿನಿಟ್ಸ್ ಅಷ್ಟೇ ವೆಯ್ಟಿಂಗ್ ಇರುತ್ತೆ. ಅಷ್ಟರೊಳಗೆ ಕಸ್ಟಮರ್ ಬಂದ್ರೆ ಯಾವುದೇ ತರ ವೆಯ್ಟಿಂಗ್ ಬರಲ್ಲ. ಅದ್ರ ಮೇಲೆ ಏನಾರ ವೆಯ್ಟ್ ಮಾಡಿದ್ರೆ ನಿಮಗೆ ಒಂದು ನಿಮಿಷಕ್ಕೆ ಎರಡು ರೂಪಾಯಿ ತರ ವೆಯ್ಟಿಂಗ್ ಟೈಮ್ ಆಡ್ ಆಗ್ತಾ ಹೋಗುತ್ತೆ. ಹಂಗಾಗಿ ಆಲ್ಮೋಸ್ಟ್ ಇದರಲ್ಲಿ ಜಾಸ್ತಿ ವೆಯ್ಟಿಂಗ್ ಇರಲ್ಲ. ರೇರ್ ಎಲ್ಲೋ ಒಂದು ಎರಡು ನಿಮಿಷ ಹೆಚ್ಚಿಗೆ ಕಸ್ಟಮರ್ ವೆಯ್ಟ್ ಮಾಡ್ಸೋದು. ಇಮಿಡಿಯೇಟ್ ಬಂದ್ಬಿಡ್ತಾರೆ. ಇಮಿಡಿಯೇಟ್ ಒಂದು ಡ್ರಾಪ್ ಕೂಡ ಅಷ್ಟೇ ಫಾಸ್ಟ್. ಎಲ್ಲಿ ನಿಮಗೆ ಯಾವ್ದೇ ಕಂಪ್ನಿಗೆ ಅಪಾರ್ಟ್ಮೆಂಟ್ ಒಳಗಡೆ ಹೋಗಿಲ್ಲ, ಜಸ್ಟ್ ಗೇಟಲ್ಲಿ ಡ್ರಾಪ್ ಮಾಡ್ಬಿಟ್ರೆ ಆಗೋಯ್ತು. ಅಮೌಂಟ್ ಕಲೆಕ್ಟ್ ಮಾಡ್ಕೊಂಡು ಮತ್ತೆ ನೆಕ್ಸ್ಟ್ ಆರ್ಡರ್. ಡ್ರಾಪ್ ಮಾಡಕ್ ಮುಂಚೆನೆ ಆರ್ಡರ್ ಬರುತ್ತೆ ರಾಪಿಡೋದಲ್ಲಿ, ಗೊತ್ತಿರ್ಬೇಕು ಎಲ್ಲರಿಗೂ. ಆಲ್ಮೋಸ್ಟ್ ರನ್ನಿಂಗ್ ಅಲ್ಲಿ ಇರ್ಬೇಕಾದ್ರೆ ಒಂದು ಆರ್ಡರ್ ಕೊಟ್ಬಿಡ್ತಾರೆ. ಬೇಕಾದ್ರೆ ಅಕ್ಸೆಪ್ಟ್ ಮಾಡ್ಬೋದು, ಬೇಡ ಅಂದ್ರೆ ಬಿಡ್ಬೋದು. ಬಟ್ ಅಕ್ಸೆಪ್ಟ್ ಮಾಡಿದ್ರೆ ಬೆಸ್ಟ್. ಹಂಗೆ ಕಂಟಿನ್ಯೂ ವೆಯ್ಟ್ ವೆಯ್ಟಿಂಗ್ ಇರಲ್ಲ, ಹೊಡಿತಾ ಇರ್ಬೋದು. ಅದೇನಾದ್ರು ಬೇಡ ಅಂತ ಸ್ಕಿಪ್ ಮಾಡಿದ್ರೆ ಮತ್ತೆ ಸ್ವಲ್ಪ ವೆಯ್ಟ್ ಮಾಡಬೇಕಾಗುತ್ತೆ. ಹಾಗಾಗಿ ರಾಪಿಡೋ ಫಾಸ್ಟ್ ಡೆಲಿವರಿ ಆಗುತ್ತೆ, ಎಲ್ಲೂ ವೆಯ್ಟಿಂಗ್ ಟೈಮ್ ಬೀಳಲ್ಲ. ಇದು ಪೋರ್ಟ್ರು. ಪೋರ್ಟ್ರ್ ಏನಪ್ಪಾ ಅಂದ್ರೆ ಒಂದು ಆರ್ಡ್ರಿಗೆ ಟ್ವೆಂಟಿ ಫೈವ್ ಮಿನಿಟ್ಸ್ ಕೊಡ್ತಾನೆ ವೆಯ್ಟಿಂಗ್ ಟೈಮ್. ಅಂದ್ರೆ ಆ waiting time twenty five minutes ಅಲ್ಲಿ ಲೋಡಿಂಗ್ ಅನ್ಲೋಡಿಂಗ್ ಚಾರ್ಜ್ ಅಂತ. ಅಷ್ಟು ತನಕ ವೆಯ್ಟ್ ಮಾಡಿದ್ರು ಒಂದು ರೂಪಾಯಿ ಕೂಡ ವೆಯ್ಟಿಂಗ್ ಟೈಮ್ ಆಡ್ ಆಗಲ್ಲ, ನೀವು ಪಿಕಪ್ ಆಗಲಿ ಡ್ರಾಪ್ ಆಗಲಿ. ಇವಾಗ ಕೆಲವೊಂದು ಕಂಪ್ನಿ ಇರ್ತವೆ, ದೊಡ್ಡ ದೊಡ್ಡ ಕಂಪ್ನಿ, ಒಂದು ಕಿಲೋಮೀಟರ್ ಇರುತ್ತೆ, ಒಳಗಡೆ ನಡ್ಕೊಂಡು ಬರ್ಬೇಕು ಅವರು. ಅಲ್ಲಿಂದ ಇಲ್ಲಿ ಬರೋ ಅಷ್ಟೊತ್ತಿಗೆ ಅವರೆಲ್ಲ ಮೆಟೀರಿಯಲ್ ಬಿಲ್ ಹಾಕೊಂಡು ಸುಮಾರು ಅರ್ಧ ಗಂಟೆ ವೆಯ್ಟಿಂಗ್ ಟೈಮ್, ಒಂದೊಂದ್ಸಲಿ ಮುಕ್ಕಾಲು ಅವರ್ವರೆಗೂ ಆಗುತ್ತೆ. ಈ ಹಾಫ್ ಅನ್ ಅವರ್ ಏನೇ ವೆಯ್ಟ್ ಮಾಡಿದ್ರು ವೆಯ್ಟಿಂಗ್ ಟೈಮ್ ಆ್ಯಡ್ ಆಗಲ್ಲ ಪೋರ್ಟ್ರಲ್ಲಿ. ಇದೊಂದು ಮೈನಸ್ ಪಾಯಿಂಟ್. ಮತ್ತೆ ಕೆಲವೊಂದು ಮೆಟೀರಿಯಲ್ ರೆಡಿ ಆಗಲ್ಲ ಅವ್ನು. ಕೆಲವೊಂದು ಟೈಮ್ ಮುಂಚೆನೆ ಅಡ್ವಾನ್ಸ್ ಬುಕ್ ಮಾಡ್ಬಿಡ್ತಾರೆ ಕೆಲವರು, ಯಾಕೆಂದ್ರೆ ರೈಡರ್ ಸಿಗಲ್ಲ ಅನ್ನೋ ಒಂದು ಇದಿರುತ್ತೆ ಅವರಿಗೆ. ಅದಕ್ಕಾಗಿ ಅಡ್ವಾನ್ಸ್ ಬುಕ್ ಮಾಡ್ಬಿಡ್ತಾರೆ. ಇಮಿಡಿಯೇಟ್ ನಿಯರೆಸ್ಟ್ ಇರೋ ರೈಡರ್ ಅಸೈನ್ ಆಗ್ತಾರೆ. ಹೋಗಿ ವೆಯ್ಟಿಂಗ್ ಟೈಮ್ ಅಲ್ಲಿ ಲೊಕೇಶನ್ಗೆ ರೀಚ್ ಆದ್ರೆ ಮೆಟೀರಿಯಲ್ ರೆಡಿ ಇರಲ್ಲ. ಕೇಳಿದ್ರೆ ಒಂದು ಫೈವ್ ಮಿನಿಟ್ಸ್ ಅಂತಾರೆ, ಅರ್ಧ ಗಂಟೆ ಮಾಡ್ತಾರೆ. ಅಲ್ಲೂ ವೇಸ್ಟ್ ಟೈಮ್. ಅರ್ಧ ಗಂಟೆವರೆಗೂ ನಿಮ್ಗೆ ಯಾವುದೇ ತರ ವೆಯ್ಟಿಂಗ್ ಟೈಮ್ ಆ್ಯಡ್ ಆಗಲ್ಲ. ಇದು ಒಂದು ಮೈನಸ್ ಪಾಯಿಂಟ್. ಮತ್ತೆ ನಿಮ್ಗೆಲ್ಲ ಒಂದು ಸಾವಿರ ರೂಪಾಯಿ ಆರ್ಡರ್ ಕೊಟ್ಬಿಡ್ತಾನೆ ಪೋರ್ಟ್ರಲ್ಲಿ. ಎಕ್ಸಾಂಪಲ್, ಬೊಮ್ಮಸಂದ್ರದಿಂದ ದೊಡ್ಡಬಳ್ಳಾಪುರ ಇರ್ಬೋದು, ದಾಬಸ್ಪೇಟೆ, ನೆಲಮಂಗ್ಲ, ಈ ಕಡೆ ಹಾರೋಹಳ್ಳಿ, ಮಾಲೂರು ಏರ್ಪೋರ್ಟು, ಈ ಥರ ಔಟ್ ಆಫ್ ಝೋನ್ ಒಂದು ಅರವತ್ತು ಕಿಲೋಮೀಟರ್ ಆಗಿದ್ದ ಅಂದ್ರೆ ಒಂದು ಸಾವಿರ ರೂಪಾಯಿ ಆರ್ಡ್ರು. ಅಲ್ಲಿ ಹೋದ್ರೆ ರಿಟರ್ನ್ ಆರ್ಡರ್ ಸಿಗಲ್ಲ. ರೇರು. ರಿಟರ್ನ್ ಆರ್ಡರ್ ಸಿಗ್ಬೇಕಂದ್ರೆ ಅದೃಷ್ಟ ಮಾಡಿರ್ಬೇಕು ಅವರು. ಹಂಗೇನೋ ಸಿಗ್ಬೇಕಂದ್ರೆ ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಸಿಗಲ್ಲ, ಟೆನ್ ಪರ್ಸೆಂಟ್ ಅಷ್ಟೇ ಸಿಗೋದು.
ಅಲ್ಲೇ ಸುಮಾರು ಹೊತ್ತು ಟೈಮ್ ವೇಸ್ಟ್ ಮಾಡ್ಬೇಕಾಗ್ತದೆ. ವೆಯ್ಟ್ ಮಾಡಿ ಮಾಡಿ ಲಾಸ್ಟಿಗೆ ಆರ್ಡರ್ ಬಂದಿಲ್ಲ ಅಂದ್ರೆ ರಿಟರ್ನ್ ಖಾಲಿ ಬರಬೇಕು ಮತ್ತೆ ಸಿಟಿ ಒಳಗೆ. ಇಲ್ಲಿ ಎಷ್ಟು ವೇಸ್ಟ್ ಆಗುತ್ತೆ ಟೈಮು? ಸಾವಿರ ರೂಪಾಯಿ ದೊಡ್ಡ ಆರ್ಡರ್ ತಗೊಂಡು ಹೋಗ್ತೀವಿ, ಅದ್ರಲ್ಲಿ ಟ್ವೆಂಟಿ ಪರ್ಸೆಂಟ್ ಕಮಿಷನ್. ಆ ಟ್ವೆಂಟಿ ಪರ್ಸೆಂಟ್ ಕಮಿಷನ್ ಅಂದ್ರೆ ಟೂ ಹಂಡ್ರೆಡ್ ರುಪೀಸ್ ಅವ್ರಿಗೆ ಹೋಯ್ತು. ಏಯ್ಟ್ ಹಂಡ್ರೆಡ್ ಏಯ್ಟ್ ಹಂಡ್ರೆಡ್ ಅಲ್ಲಿ ನೀವು ಹೋಗಕ್ಕೆ ಒಂದು ಟೂ ಹಂಡ್ರೆಡ್ ಪೆಟ್ರೋಲ್ಗೆ, ಉಳಿಯೋದು ಸಿಕ್ಸ್ ಹಂಡ್ರೆಡ್. ಇನ್ನು ಊಟ ಅದು ಇದು ಎಕ್ಸ್ಟ್ರಾ ಸ್ನ್ಯಾಕ್ಸ್ ಅಂದ್ರೆ ಒಂದು ಹಂಡ್ರೆಡ್, ಫೈವ್ ಹಂಡ್ರೆಡ್ ರುಪೀಸ್ ಬರುತ್ತೆ ನಿಮಗೆ. ತೌಸಂಡ್ ರುಪೀಸ್ ಆರ್ಡರ್ ಎತ್ಕೊಂಡು ಹೋದ್ರೆ ನಿಮಗೆ ಸೇವ್ ಆಗೋದು ಫೈವ್ ಹಂಡ್ರೆಡ್ ರುಪೀಸ್. ಅಲ್ಲಿ ಹೋಗೋಕೆ ತ್ರೀ ಅವರ್ಸ್ ಬೇಕು ಮ್ಯಾಕ್ಸಿಮಮ್, ಅಷ್ಟು ಲಾಂಗ್, ಒಂದು ಅರವತ್ತು ಕಿಲೋಮೀಟರ್ ಅಂದ್ರೆ ಬೆಂಗಳೂರು ಸಿಟಿಲಿ. ಇಷ್ಟೆಲ್ಲ ಪ್ರಾಬ್ಲಮ್ ಇದೆ. ಮತ್ತೆ ರಿಟರ್ನ್ ಆರ್ಡರ್ ಕೊಡಲ್ಲ. ಅಲ್ಲಿಂದ ಮತ್ತೆ ಅಲ್ಲಿ ಒಂದು ಎರಡು ಅವರ್ ವೆಯ್ಟ್ ಮಾಡ್ತೀರಾ, ಮತ್ತೆ ರಿಟರ್ನ್ ಸಿಟಿಗೆ ಬರ್ಬೇಕಾದ್ರೆ ಮತ್ತೊಂದು ಎರಡು ಅವರ್ ಟೈಮ್ ವೇಸ್ಟು. ಇಷ್ಟೆಲ್ಲ ಮುಗಿಯೋದಕ್ಕೆ ಎಂಟು ಅವರ್ ಡ್ಯೂಟಿನೇ ಕ್ಲೋಸ್ ಆಗ್ಬಿಟ್ಟಿರುತ್ತೆ ನಿಮ್ದು ಒಂದೇ ಆರ್ಡ್ರಿಗೆ. ಏನಕ್ಕೆ ಇನ್ನು ಯಾವ್ದೋ ಮನೆ ಕಡೆ ಲಾಸ್ಟ್ ಅಲ್ಲಿ ಒಂದು ಸಣ್ಣ ಪುಟ್ಟ ಆರ್ಡರ್ ಮಾಡ್ಕೊಂತ ಮಾಡ್ಕೊಂತ ಪೆಟ್ರೋಲ್ ಅಮೌಂಟ್ ಆಗಲಿ ಅಂತ ಬರ್ತೀರಾ. ಈ ತರ ಇದೆ. ಬಟ್ ರಾಪಿಡೋದಲ್ಲಿ ಹಂಗಾಗಲ್ಲ. ಮ್ಯಾಕ್ಸಿಮಮ್ ಬೆಂಗಳೂರು ಸಿಟಿ ಒಳಗಡೆ ಆರ್ಡರ್ ಕೊಡ್ತಾನೆ. ಎಲ್ಲೂ ಸಿಟಿಯಿಂದ ಹೊರಗಡೆ ತಗೊಂಡಿಲ್ಲ ಅವ್ರ ಝೋನ್ ಇದುವರೆಗೂ. ಬೆಂಗಳೂರು ಸಿಟಿ ಏನಿದೆ ಮ್ಯಾಕ್ಸಿಮಮ್ ಅಂದ್ರೆ ನೆಲಮಂಗ್ಲ, ಈ ಕಡೆ ಅತ್ತಿಬೆಲೆ, ಆ ಕಡೆ airport. But out of zone ಬರೋದು ರೇರು, ಬಂದ್ರೂ ರಿಟರ್ನ್ ಆರ್ಡರ್ ಕೊಡ್ತಾರೆ. ಎಲ್ಲೂ ವೆಯ್ಟ್ ಮಾಡೋ ನೆಸೆಸಿಟಿ ಇರಲ್ಲ. ಕಡಿಮೆ ಆರ್ಡರ್ ಇಲ್ಲ ಅಂತ ವಾಪಸ್ ಬರೋದು ರಾಪಿಡೋ ಬೈಕ್ ಟ್ಯಾಕ್ಸಿಲಿ ಆಲ್ಮೋಸ್ಟ್ ನೂರಕ್ಕೆ ಒಂದು ಪರ್ಸೆಂಟ್ ಅಷ್ಟೇ. All ninety nine percent order ಕೊಡ್ತಾರೆ. ಇದೊಂದು ಪ್ಲಸ್ ಪಾಯಿಂಟ್ ಅಂತ ಹೇಳ್ಬೋದು. ಬಟ್ ಪೋರ್ಟ್ರಲ್ಲಿ ಅಮೌಂಟ್ ಜಾಸ್ತಿ ಬರುತ್ತೆ ರಾಪಿಡೋಗಿಂತ ಕಿಲೋಮೀಟರ್ಗೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಕೆಲವೊಂದ್ಸಲ ಹನ್ನೆರಡು ರೂಪಾಯಿ ಹದಿನೈದು ರೂಪಾಯಿ ಕಿಲೋಮೀಟರ್ವರೆಗೂ ಬೀಳುತ್ತೆ ಸರ್ಜ್ ಟೈಮಲ್ಲಿ ಡಿಮ್ಯಾಂಡ್ ಇದ್ದಾಗ. ಬಟ್ ರಾಪಿಡೋ ತರ ಬ್ಯಾಕ್ ಟು ಬ್ಯಾಕ್ ಆರ್ಡರ್ ಬರಲ್ಲ ಪೋರ್ಟ್ರಿಗೆ. ಬಟ್ ಝೋನ್ ಒಳಗಡೆ ಏನ್ ಮಾರ್ಕೆಟ್ ಸರೌಂಡಿಂಗ್ ಇದ್ರೆ ಮಾತ್ರ ಪೋರ್ಟ್ರಲ್ಲಿ ಬ್ಯಾಕ್ ಟು ಬ್ಯಾಕ್ ಆರ್ಡರ್ ಕೊಡ್ತಾ ಇರ್ತಾನೆ, ತೊಂದರೆ ಇಲ್ಲ ಅಲ್ಲಿಗೆ. ಬಟ್ ಔಟ್ ಆಫ್ ಝೋನ್ ಆದಾಗ ತುಂಬಾ ಹೊತ್ತು ವೆಯ್ಟ್ ಮಾಡ್ಬೇಕಾಗತ್ತೆ, ಆರ್ಡರ್ ಸಿಗಲ್ಲ. ಇನ್ನ ಬ್ಯಾಕ್ ಟು ಬ್ಯಾಕ್ ಆದ್ರೆ ಮಾರ್ಕೆಟ್ ಸರೌಂಡಿಂಗ್ ನಿಮಗೂ ಗೊತ್ತಿರ್ಬೇಕು, ಸಿಕ್ ಬರ್ತಾ ಇರುತ್ತೆ order back to back. But pickup drop ತುಂಬಾ ಟೈಮ್ ತಗೊಳುತ್ತೆ. ಆ ಟ್ರಾಫಿಕ್ ಅಲ್ಲಿ ಮಾರ್ಕೆಟ್ ಒಳಗಡೆ ಹೋಗಿ ಒಂದು ಹಂಡ್ರೆಡ್ ರುಪೀಸ್ ಆರ್ಡರ್ ಪಿಕ್ ಮಾಡಬೇಕು ಅಂದ್ರೆ ಅರ್ಧ ಗಂಟೆ ಟೈಮ್ ವೇಸ್ಟ್ ಆಗುತ್ತೆ. ಅಲ್ಲಿ ಕಲೆಕ್ಟ್ ಮಾಡ್ಕೊಂಡು ಅದು ಲೊಕೇಶನ್ ಕರೆಕ್ಟ್ ಇದ್ರೆ ಓಕೆ. ಕೆಲವರು ಎಸ್ ಪಿ ರೋಡಲ್ಲಿ ಬುಕ್ ಮಾಡಿರ್ತಾರೆ, ರೈಡರ್ ಸಿಕ್ಕಲ್ಲ ಅಂತ ಆಮೇಲೆ ಚಿಕ್ಕಪೇಟೆಗೆ, ಇಲ್ಲಿ ಚಿಕ್ಕಪೇಟೆಗೆ ಬನ್ನಿ ಅಂತ ಹೇಳ್ತಾರೆ. ಈ ತರ ಎಲ್ಲ ಮಾಡ್ತಕ್ಕಂಥ ಚಾನ್ಸಸ್ ಜಾಸ್ತಿ ಇದೆ ಮಾರ್ಕೆಟ್ ಸರೌಂಡಿಂಗ್ ಕಸ್ಟಮರ್ಗಳದ್ದು. ಯಾಕಂದ್ರೆ ಚಿಕ್ಕಪೇಟೆ ಲೊಕೇಶನ್ ಹಾಕಿದ್ರೆ ಯಾರು ಸಿಕ್ಕಲ್ಲ ರೈಡರ್ ಅಂತ ಏನ್ ಮಾಡ್ತಾರೆ, ಎಸ್ ಪಿ ರೋಡ್ ಬುಕ್ ಮಾಡ್ತಾರೆ. ಎಸ್ ಪಿ ರೋಡ್ ಅಂದ್ರೆ ಆಲ್ಮೋಸ್ಟ್ ನಿಯರೆಸ್ಟ್ ಹುಡುಗರು ಇರ್ತಾರೆ, ಸಿಗ್ತಾರೆ ಅಂತ. ಅಲ್ಲಿ ಅಕ್ಸೆಪ್ಟ್ ಮಾಡಿದ್ಮೇಲೆ ಏನ್ ಮಾಡ್ತಾರೆ, ಚಿಕ್ಕಪೇಟೆಗೆ ಬನ್ನಿ, ಕಲಸಿಪಾಳ್ಯ ಬನ್ನಿ, ಈ ತರ ಮತ್ತೆ ಲೊಕೇಶನ್ ಚೇಂಜ್ ಮಾಡ್ತಾರೆ. ಮತ್ತೆ ಅಲ್ಲಿಂದ ಅಲ್ಲಿಗೆ ಹೋಗ್ಬೇಕಾದ್ರೆ ತುಂಬಾ ಟೈಮ್ ವೇಸ್ಟ್. ಇಲ್ಲ ಬರಕ್ಕಾಗಲ್ಲ ಕ್ಯಾನ್ಸಲ್ ಮಾಡಿದ್ರೆ ಏನ್ ಮಾಡ್ತಾರೆ, ಅದು ರೈಡರ್ ಇಶ್ಯೂ ಅಂತ ಹೇಳ್ಬಿಟ್ಟು ಕ್ಯಾನ್ಸಲ್ ರೀಸನ್ ಕೊಟ್ಬಿಟ್ಟು ಕ್ಯಾನ್ಸಲ್ ಮಾಡ್ಬಿಡ್ತಾರೆ. ಇದರಲ್ಲಿ ಪೋರ್ಟಲ್ ಜಾಸ್ತಿ ಇದೇ ಪ್ರಾಬ್ಲಮ್ ಆಗೋದು. ಕಸ್ಟಮರ್ ಕಡೆಯಿಂದ ಪ್ರಾಬ್ಲಮ್ ಇದ್ರು ಅಲ್ಲಿ ಅವರು ಕೂಡ ರೀಸನ್ ಅಲ್ಲಿ ಒಂದು ಐದಾರು ರೀಸನ್ ಕೇಳ್ತಾರೆ. ಗಾಡಿ ಇಶ್ಯೂ ಇಲ್ಲ, ಕಸ್ಟಮರ್ ಇಶ್ಯೂ, ಮೈಂಡ್ ಚೇಂಜ್, ಈ ತರ ಬೇರೆ ಇಶ್ಯೂ ಕೇಳಿದ್ರು ಅವ್ರು ಯಾವ್ದು ಕೊಡಲ್ಲ. ಅಲ್ಲಿ ಕೊಡೋದೇ ರೈಡರ್ ಇಶ್ಯೂ. ರೈಡರ್ ಹೇಳಿದ್ರು ಕ್ಯಾನ್ಸಲ್ ಮಾಡಕ್ಕೆ ನಾವು ಮಾಡ್ತಾ ಇದೀವಿ ಅಂತ ಹೇಳ್ಬಿಟ್ಟು ರೈಡರ್ ಇಶ್ಯೂ ಕೊಟ್ಬಿಡ್ತಾರೆ.
ಅವಾಗ ಏನಾಗುತ್ತೆ, ಕಂಪ್ನಿಯವರು ಇವ್ರ I D suspend ಆಗ್ತಕ್ಕಂಥ ಸಾಧ್ಯತೆ ಜಾಸ್ತಿ. ಇದು ಒಂದು ಪ್ರಾಬ್ಲಮ್ ಪೋರ್ಟ್ರಲ್ಲಿ. ತುಂಬಾ ಜನ I D suspend ಮಾಡ್ತಾರೆ, ಅದೇ ಸಮಸ್ಯೆ ಪೋರ್ಟ್ರಲ್ಲಿ ಆಗೋದು. ಮತ್ತೆ ಕೆಲವೊಂದ್ಸಲಿ ಮ್ಯಾಕ್ಸಿಮಮ್ ಟೂ ವೀಲರಿಗೆ ಕೆಪಾಸಿಟಿ ಇರೋದು ಟ್ವೆಂಟಿ ಕೆ ಜಿ ಪೋರ್ಟ್ರಲ್ಲಿ, ಅದಕ್ಕೆ ಮೇಲೆ ಕೊಡಂಗಿಲ್ಲ, ಗೊತ್ತಿರಬೇಕು. ಮತ್ತೆ ಲೆಂತ್ ಅಷ್ಟೇ two feet one feet box ಇಷ್ಟೇ ಇರಬೇಕು. ಬಟ್ ಕಸ್ಟಮರ್ ಆ ಥರ ಕೊಡೋದೇ ಕಮ್ಮಿ. ನೂರಕ್ಕೆ ಫಿಫ್ಟಿ ಪರ್ಸೆಂಟ್ ಜನ ಅಷ್ಟೇನೆ, ಅದೇನಿದೆ ವೆಯ್ಟ್ ಮೆಜರ್ಮೆಂಟ್ ಅಷ್ಟೇ ವೆಯ್ಟ್ ಕೊಡೋದು. ಇನ್ನು ಫಿಫ್ಟಿ ಪರ್ಸೆಂಟ್ ಜನ ಎಲ್ಲ ದೊಡ್ಡ ಐಟಮೇ ಕೊಡ್ತಾರೆ. ತ್ರೀ ವೀಲರಿಗೆ ತಗೊಂಡೋಗೋ ಆ ಥರ ಐಟಮ್ ಟೂ ವೀಲರಿಗೆ ಬುಕ್ ಮಾಡ್ತಾರೆ. ಇದು ಜಾಸ್ತಿ ನಡೆಯುತ್ತೆ ಪೋರ್ಟ್ರಲ್ಲಿ. ಈಗ ಆಲ್ಮೋಸ್ಟ್ ಸುಮಾರು ಮೂರ್ನಾಲ್ಕು ಕಿಲೋಮೀಟರ್ ಹೋಗ್ಬಿಟ್ಟಿರ್ತಾರೆ ಪಿಕಪ್ ಲೊಕೇಶನ್ಗೆ. ಅಲ್ಲಿ ಹೋದ್ಮೇಲೆ ನೋಡ್ತಾರೆ ವೆಯ್ಟ್ ಜಾಸ್ತಿ, ಇಪ್ಪತ್ತು ಕೆ ಜಿ ಕೊಡೋತಕ್ಕೆ ನಲ್ವತ್ತು ಕೆ ಜಿ ಐವತ್ತು ಕೆ ಜಿ ಕೊಡ್ತಾರೆ. ಇಲ್ಲ ಬೇಡ ಅಂತ ಕ್ಯಾನ್ಸಲ್ ಮಾಡಿ ಬರೋಕ್ಕೂ ಆಗಲ್ಲ ಪಾಪ ಅವ್ರಿಗೆ. ತುಂಬಾ ಹೊತ್ತು ವೆಯ್ಟ್ ಮಾಡಿರ್ತಾರೆ, ಅಲ್ಲಿ ಪಿಕಪ್ಗೆ ಅಷ್ಟು ದೂರ ಹೋಗಿರ್ತಾರೆ, ಕ್ಯಾನ್ಸಲ್ ಮಾಡೋಂಗೂ ಇಲ್ಲ. ಇನ್ನು ಕ್ಯಾನ್ಸಲ್ ಮಾಡಿ ಬಂದ್ರೆ ಏನ್ ಮಾಡ್ತಾರೆ, ಕಂಪ್ಲೇಂಟ್ ರೇಸ್ ಮಾಡ್ತಾರೆ. ಈ ತರ ನಿಮ್ ರೈಡರ್ ಬಂದ್ರು, ಎಕ್ಸ್ಟ್ರಾ ಅಮೌಂಟ್ ಕೇಳಿದ್ರು. ಹೌದು ಕೇಳ್ತಾರೆ, ಇಪ್ಪತ್ತು ಕೆ ಜಿ ಮೇಲಿದ್ರೆ ಎಕ್ಸ್ಟ್ರಾ ಅಮೌಂಟ್ ಎಲ್ಲರೂ ಕೇಳೇ ಕೇಳ್ತಾರೆ. ಯಾರಾದ್ರೂ ಅಷ್ಟೇ ಡೆಲಿವರಿ ಬಾಯ್ಸ್ ಏನಿದೆ ವೆಯ್ಟ್ ಅಷ್ಟರೊಳಗಿದ್ರೆ ಯಾರು ಕೇಳಲ್ಲ. ಟ್ವೆಂಟಿ ಕೆ ಜಿ ಪ್ಲಸ್ ಇದ್ರೆ ಎಕ್ಸ್ಟ್ರಾ ಅಮೌಂಟ್ ಕೇಳೇ ಕೇಳ್ತಾರೆ. ಯಾಕೆಂದ್ರೆ ಯಾರು ಫ್ರೀಯಾಗಿ ಹಾಕೊಂಡು ಹೋಗಕ್ಕಾಗಲ್ಲ. ಅದಕ್ಕೆ ಏನ್ ಮಾಡ್ತಾರೆ ಇವರು, ಒಂದು ಐವತ್ತನೂರು ಎಕ್ಸ್ಟ್ರಾ ಕೇಳ್ತಾರೆ. ಇವ್ರೇನೋ ಅದಕ್ಕೆ ಕಂಪ್ಲೇಂಟ್ ರೈಸ್ ಮಾಡ್ಬಾರ್ದು, ಕ್ಯಾನ್ಸಲ್ ಮಾಡಿ. ನಿಮ್ಮ ರೈಡರ್ ಎಕ್ಸ್ಟ್ರಾ ಅಮೌಂಟ್ ಕೇಳಿದ್ರು ನಮ್ಮ ಹತ್ರ, ಅದಕ್ಕೆ ನಾನು ಆರ್ಡರ್ ಕ್ಯಾನ್ಸಲ್ ಮಾಡಿದ್ದೀನಿ, ಕಂಪ್ಲೇಂಟ್ ರೈಸ್ ಮಾಡ್ತಾ ಇದೀನಿ ಅಂತ ಹೇಳೋದಕ್ಕೆ ಇಮ್ಮಿಡಿಯೇಟ್ ಕಂಪ್ನಿಯವ್ರು ಏನ್ ಮಾಡ್ತಾರೆ, I D suspend ಇರೋದು. ಅದು ಒಂದೆರಡು ದಿವಸ ಎರಡು ದಿವಸ ಇಲ್ಲ, ಪರ್ಮನೆಂಟ್ ಬ್ಲಾಕ್ ಮಾಡ್ಬಿಡ್ತಾರೆ ರೈಡರ್ನ. ಅಲ್ಲಿ ಏನ್ ಪ್ರಾಬ್ಲಮ್ ಆಗಿದೆ ಅದನ್ನು ಫಸ್ಟ್ ಯೋಚನೆ ಮಾಡ್ಬೇಕು ಅವ್ರು, ಪೋರ್ಟರ್ ಕಂಪ್ನಿಯವರು. ಕಸ್ಟಮರ್ಗಾಗಲಿ ರೈಡರ್ಗಾಗಲಿ ಕಾನ್ಫಿಡೆಂಟ್ ಕಾಲ್ ತಗೊಂಡು ಇಬ್ಬರ ಹತ್ರನೂ ಮಾತಾಡಬೇಕು. ಏನ್ ಪ್ರಾಬ್ಲಮ್ ಆಯ್ತು ಅಲ್ಲಿ, ಯಾಕೆ ಅವರು ನಿಮ್ಗೆ ಕಂಪ್ಲೇಂಟ್ ಮಾಡಿದ್ದಾರೆ, ಇದೆಲ್ಲ ಏನು ಕೇಳಲ್ಲ ಅವರು. ಫಸ್ಟ್ ಕಸ್ಟಮರ್ ಒಪಿನಿಯನ್ ಏನಿದೆ ಅದನ್ನೇ ಪರ್ಫಾರ್ಮೆನ್ಸ್, ಫಸ್ಟ್ ಪರ್ಫಾರ್ಮೆನ್ಸ್ ಕಸ್ಟಮರ್ ಕೊಡ್ತಾರೆ. ಪ್ರಿಪ್ರೇಷನ್ ಫಸ್ಟ್ ಪ್ರಿಪ್ರೇಷನ್ ಕಸ್ಟಮರ್ಗೆ, ಆನಂತರ ರೈಡರ್. ಕೆಲಸ ಮಾಡೋದಿಲ್ಲಿ ರೈಡರ್, ಬಟ್ ಜಾಸ್ತಿ ರೆಸ್ಪ ಇದು ಪ್ರಿಪ್ರೇಷನ್ ರೈಡರ್ ಇವ್ರಿಗೆ, ಕಸ್ಟಮರ್ಗೆ. ಯಾಕಂದ್ರೆ ಕಸ್ಟಮರ್ ಆರ್ಡರ್ ಕೊಡ್ತಾರಲ್ಲ ಕಂಪ್ನಿಗೆ, ಅದಕ್ಕೆ. ಬಟ್ ಹಂಗಲ್ಲ, ಇಬ್ಬರನ್ನು ಸಮವಾಗಿ ನೋಡ್ಬೇಕು. ಅಲ್ಲಿ ಯಾರು ತಪ್ಪಿದೆ ಅನ್ನೋದು ಯೋಚನೆ ಮಾಡಬೇಕು ಫಸ್ಟ್. ಅದನ್ನ ನೋಡಲ್ಲ, immediate I D block, permanent block. ಅದನ್ನು ಒಂದಿನ ಎರಡು ದಿನ ಅಲ್ಲ, ಈ ತರ ತುಂಬಾ ಜನದ I D block ಆಗಿದೆ. ಈ ಸಮಸ್ಯೆ ಜಾಸ್ತಿ ಆಗ್ತಾ ಇದೆ. ಮತ್ತೆ ಮೆಜರ್ಮೆಂಟ್ ಏನಿರುತ್ತೆ, ಟೂ ಫೀಟ್ ಒನ್ ಫೀಟ್ ಅಂತ ಇರುತ್ತೆ, ಅವ್ರು ಕೊಡ್ತಾರೆ three three feet four feet ಈ ತರ ಎಲ್ಲ ಐಟಮ್ ಕೊಡ್ತಾರೆ ಕೊಡ್ತಾರೆ. ಅವು ಮುಂದೆ ಸ್ಕೂಟಿಲಿ ಇಡಕ್ಕೆ ಆಗಲ್ಲ. ಆ ಕಡೆ ಈ ಕಡೆ ಬೆಂಗಳೂರು ಟ್ರಾಫಿಕ್ ಗೊತ್ತಲ್ವಾ, ಒಂಚೂರು ಯಾವ್ದಾರ ಗ- ಬೇರೆ ಗಾಡಿ ಟಚ್ ಆಗುತ್ತೆ, ಕಾರು ಏನಾರು ಟಚ್ ಆಗಿ ಸ್ಕ್ರಾಚ್ ಆದ್ರೆ ಏನ್ ಮಾಡೋದು, ಅವ್ರು ಪೆನಾಲ್ಟಿ ಕಟ್ಕೊಡ್ತಾರ ಕಂಪ್ನಿಯವರು? ಇಲ್ಲ, ರೈಡರ್ ಕಟ್ಬೇಕಾಗತ್ತೆ. ಈ ತರ ಎಲ್ಲ ಪ್ರಾಬ್ಲಮ್ಸ್ ಜಾಸ್ತಿ ಆಗುತ್ತೆ ಪೋರ್ಟ್ರಲ್ಲಿ. ಅದಕ್ಕೋಸ್ಕರ ನಮ್ಮ ಪ್ರಕಾರ ರಾಪಿಡೋ ಬೆಸ್ಟ್. ರಾಪಿಡೋದಲ್ಲಿ ಕ್ಯಾನ್ಸಲೇಷನ್ ಅವೈಲಬಲ್ ಇದೆ ನಿಮಗೆ. Two order per day cancel ಮಾಡ್ಬೋದು ನೀವೇ, ನಿಮ್ಮ ಕಡೆಯಿಂದನೇ ಆಪ್ಷನ್ ಇದೆ. ಕಸ್ಟಮರ್ ಫೋನ್ ಪಿಕ್ ಆಗಿಲ್ಲ ಅಂದ್ರೆ, ಇಲ್ಲ ನೀವು ಆ ಲೊಕೇಶನ್ಗೆ ಹೋಗಕ್ ಆಗ್ತಾ ಇಲ್ಲ, ಏನೋ ಒಂದು ಸಮಸ್ಯೆ, ಗಾಡಿ ಪ್ರಾಬ್ಲಮ್ ಆಯ್ತು, ಇಲ್ಲ ಹೆವಿ ಟ್ರಾಫಿಕ್ ಇದೆ, ಏನೋ ಇಶ್ಯೂ, ನಿಮ್ಮ ಪರ್ಸನಲ್ ಇಶ್ಯೂ ಯಾವುದೇ ಇದ್ರೂ ನಿಮ್ಮ ಕೈಲಿ ಆಗಿಲ್ಲ ಅಂದ್ರೆ ಟೂ ಆರ್ಡರ್ ಇರುತ್ತೆ, ಕ್ಯಾನ್ಸಲೇಷನ್ ಮಾಡ್ಕೋಬಹುದು. ಈಗ ಯಾವುದೇ ತರ ಪೆನಾಲ್ಟಿನೂ ಹಾಕಲ್ಲ, ನಿಮ್ಮ I D ಕೂಡ ಸಸ್ಪೆಂಡ್ ಆಗಲ್ಲ.
ಎರಡು ಆರ್ಡರ್ ಮೇಲೂ ಕೂಡ ನೀವು ಕ್ಯಾನ್ಸಲ್ ಮಾಡ್ಬೇಕಾದ್ರೆ ನಿಮ್ ಕಡೆ ಆಪ್ಷನ್ ಇರಲ್ಲ, ಕಂಪ್ನಿ ಕಾಲ್ ಮಾಡು, ಕನೆಕ್ಟ್ ಮಾಡ್ಕೋಬಹುದು. ಕಂಪ್ನಿ ಕಾಲ್ ಮಾಡಿದ್ರೆ ಈ ತರ ಏನಾದ್ರು ಒಂದು ರೀಸನ್ ಹೇಳಿದ್ರೆ ಖಂಡಿತ ಅವರೇ ಕ್ಯಾನ್ಸಲ್ ಮಾಡ್ಕೊಡ್ತಾರೆ ರೈಡ್. ಅದರಲ್ಲಿಂದಲೂ ಏನು ಅವಾಗಲೂ ಅಷ್ಟೇ ನಿಮ್ಗೆ ಏನು I D suspend ಆಗಲ್ಲ, ನೀವು ಅಮೌಂಟ್ ಕಟ್ ಆಗಲ್ಲ. ಇದರಿಂದ ಬೆಸ್ಟ್ ಆಪ್ಷನ್ ಇದೆ ರಾಪಿಡೋ ಬೈಕ್ ಟ್ಯಾಕ್ಸಿಯಲ್ಲಿ. ಬಟ್ ಪೋರ್ಟ್ರಲ್ಲಿ ಆ ಥರ ಆಗಲ್ಲ, ತುಂಬಾ ಕಷ್ಟ, ತುಂಬಾ ಕೇರ್ಫುಲ್ ಆಗಿ ಡ್ಯೂಟಿ ಮಾಡಬೇಕು ರಾಪಿಡೋ ಪೋರ್ಟ್ರಲ್ಲಿ. ಯಾವಾಗ I D block ಆಗುತ್ತೆ ಅಂತ ಹೇಳಕ್, ಇದನ್ನ ನಂಬ್ಕೊಂಡು ಯಾರು ಏನು ಕಮಿಟ್ಮೆಂಟ್ ಇಟ್ಕೊಳಕ್ಕಾಗಲ್ಲ ಪೋರ್ಟರ್ ಮಾತ್ರ. ಇವಾಗಲೇ ಹೇಳ್ತಾ ಇದೀನಿ, ಇದು ಹಂಡ್ರೆಡ್ ಪರ್ಸೆಂಟ್. ನೀವು ರಾಪಿಡೋ ನಂಬ್ಕೊಂಡು ಏನೇ ಕಮಿಟ್ಮೆಂಟ್ ಇಟ್ಕೊಂಡು ಕೆಲಸ ಮಾಡಿ ಆಗುತ್ತೆ. ರಾಪಿಡೋ ಸಸ್ಪೆಂಡ್ ಮಾಡಿದ್ರು ಒಂದಿನ ಎರಡು ದಿನ ಈ ತರ ಮಾಡ್ತಾರೆ. ಬಟ್ ಬೈಕ್ ಟ್ಯಾಕ್ಸಿ ಯಾವತ್ತೂ ಸಸ್ಪೆಂಡ್ ಮಾಡಿಲ್ಲ. ಅದರಲ್ಲಿ ಫುಡ್ ಡೆಲಿವರಿ, ಪಾರ್ಸಲ್ ಈ ತರ ಸಸ್ಪೆಂಡ್ ಮಾಡ್ತಾನೆ. ಬಟ್ ಬೈಕ್ ಟ್ಯಾಕ್ಸಿ ಸಸ್ಪೆಂಡ್ ಆಗಲ್ಲ. ಬಟ್ ಪೋರ್ಟ್ರಲ್ಲಿ ಇದೆಯಲ್ವಾ, ತುಂಬಾ ಕಂದ್ರೆ ತುಂಬಾ ಡೇಂಜರ್ ಇದು. ಯಾವಾಗ ನಿಮ್ಮ I D block ಆಗುತ್ತೆ ಅಂತ ಹೇಳಕ್ಕೆ ಆಗಲ್ಲ, ಆ ತರ ಇದೆ. ಇದನ್ನ ನಂಬ್ಕೊಂಡು ಏನೂ ನಾವು ಕಮಿಟ್ಮೆಂಟ್ ಇಟ್ಕೊಂಡು ಕೆಲಸ ಮಾಡೋಕ್ಕಾಗಲ್ಲ. ಹಂಗಾಗಿ ಇವಾಗ ಹುಡುಗರು ಮಲ್ಟಿಪಲ್ I D use ಮಾಡ್ತಾರೆ. ಒಂದು ಹೋದ್ರೂ ಇನ್ನೂ ಒಂದ್ ಎರಡು ಇರುತ್ತೆ ಅಂತ ಆ ತರ ಆ ತರ ಮಾಡಿದ್ರೆ ಮಾತ್ರ ಡ್ಯೂಟಿ ಮಾಡೋಕ್ಕಾಗುತ್ತೆ, ಇಲ್ಲಾಂದ್ರೆ ತುಂಬಾನೇ ಕಷ್ಟ. ಮತ್ತೆ ಪೋರ್ಟ್ರಲ್ಲಿ ಕೂಡ ಕ್ಯಾನ್ಸಲೇಷನ್ ಆಪ್ಷನ್ ಇದೆ. ಒಂದು ತಿಂಗಳಿಗೆ ಮೂರು ಕೊಟ್ಟಿದ್ದಾನೆ ಅಷ್ಟೇ. ರಾಪಿಡೋದಲ್ಲಿ ಪರ್ ಡೇಗೆ ಎರಡು ಕೊಟ್ರೆ ಪೋರ್ಟ್ರಲ್ಲಿ ಒಂದು ತಿಂಗಳಿಗೆ ಮೂರು ಅಷ್ಟೇ. ಅದರಲ್ಲಿ ಒಂದು ಬೈಕ್ ಇಶ್ಯೂ ಇಲ್ಲ ಪರ್ಸನಲ್ ಇಶ್ಯೂ ಎರಡು ಆಪ್ಷನ್ ಕೊಡ್ತಾನೆ, ನಾವೇ ಕ್ಯಾನ್ಸಲ್ ಮಾಡ್ಕೋಬಹುದು. ಕ್ಯಾನ್ಸಲ್ ಮಾಡಿದ್ಮೇಲೆ ಏನ್ ಮಾಡ್ತಾನೆ, one hour I D suspend ಆಗತ್ತೆ. ಇನ್ನು ಒನ್ ಅವರ್ ನೀವು ಯಾವುದೇ ತರ I D on ಆಗಲ್ಲ, ಮತ್ತೆ ಯಾವುದೇ ತರ ಆರ್ಡರ್ ಕೂಡ ಬರಲ್ಲ. ಇವಾಗ ಅದು ಕೂಡ ಪ್ರಾಬ್ಲಮ್ ನಿಮಗೆ. ರಾಪಿಡೋದಲ್ಲಿ ನೀವು ಕ್ಯಾನ್ಸಲ್ ಮಾಡಿದ್ರೆ ಯಾವುದೇ ತರ I D suspend ಆಗಲ್ಲ, ಒನ್ ಅವರ್ ಆಗಲಿ ಒಂದ್ ನಿಮಿಷ ಆಗಲಿ ಸಸ್ಪೆಂಡ್ ಆಗಲ್ಲ, ಇಮಿಡಿಯೇಟ್ ಆರ್ಡರ್ ಬರ್ತಾ ಇರುತ್ತೆ. ಬಟ್ ಇಲ್ಲಿ ಒನ್ ಅವರ್ ಮತ್ತೆ ವೆಯ್ಟ್ ಮಾಡ್ಬೇಕು ನಾವು ಇನ್ನೊಂದು ಆರ್ಡರ್ ಬೇಕಾದ್ರೆ. ಇದು ಒಂದು ಸಮಸ್ಯೆ ಪೋರ್ಟ್ರಲ್ಲಿ. ಹಂಗಾಗಿ ಈ ಕ್ಯಾನ್ಸಲೇಷನ್ ಮಾಡೋದು ಕೂಡ ತುಂಬಾ ಕಷ್ಟ. ಇನ್ನು ಕಸ್ಟಮರ್ಗೆ ಹೇಳಿ ಕ್ಯಾನ್ಸಲ್ ಮಾಡೋಕೆ ಮಾಡಲ್ಲ ಅವ್ರು. ಕೆಲವೊಬ್ಬರು ಏನೋ ರಿಕ್ವೆಸ್ಟ್ ಮಾಡ್ಕೊಂಡ್ರೆ ಮಾಡ್ತಾರೆ, ಎಲ್ಲರೂ ಅದೇ ತರ ಮಾಡಲ್ಲ. ಕೆಲವ್ರು ಮಾಡೋರು ಹೇಳಿದ್ವಲ್ಲ, ರೈಡರ್ ಇಶ್ಯೂ ಹಾಕ್ಬಿಟ್ಟು ಕ್ಯಾನ್ಸಲ್ ಮಾಡ್ಬಿಡ್ತಾರೆ. ಈ ಒಂದು ರೀಸನ್ಗೋಸ್ಕರ ಕೆಲವ್ರು ಏನ್ ಮಾಡ್ತಾರೆ, ಹುಡುಗರು I D block ಆಗತ್ತಲ್ಲ ಅಂತ ಅವರೇ ಒನ್ ಅವರ್ ಸಸ್ಪೆಂಡ್ ಆದ್ರೂ ಪರವಾಗಿಲ್ಲ ಅಂತ ರೈಡರೇ ಕ್ಯಾನ್ಸಲ್ ಮಾಡ್ಕೊಂಡು ಒನ್ ಅವರ್ ಟೈಮ್ ವೇಸ್ಟ್ ಆದ್ರೂ ಪರವಾಗಿಲ್ಲ ಅಂತ ಅಲ್ಲೇ ವೆಯ್ಟ್ ಮಾಡ್ತಾರೆ. ಈ ತರ ಎಲ್ಲ ತುಂಬಾ ಸಮಸ್ಯೆ ಇದೆ ಪೋರ್ಟ್ರಲ್ಲಿ. ಪ್ಲಸ್ ಆರ್ ಮೈನಸ್ ಎರಡೂ ಇದೆ. ಬಟ್ ಜಾಸ್ತಿ ಪ್ಲಸ್ ಪಾಯಿಂಟ್ ಅಂದ್ರೆ ರಾಪಿಡೋ ಬೈಕ್ ಟ್ಯಾಕ್ಸಿ ಕೊಡ್ತೀನಿ, ಸ್ವಲ್ಪ ಮೈನಸ್ ಪಾಯಿಂಟ್ ಜಾಸ್ತಿ ಇದೆ ಪೋರ್ಟ್ರಲ್ಲಿ. ಹಿಂಗಾಗಿ ಈ ಇಶ್ಯೂಸ್ ಜಾಸ್ತಿ ಇದೆ. ಇದೆಲ್ಲ ಸ್ವಲ್ಪ ಸಾಲ್ವ್ ಮಾಡ್ಬೇಕು ಅವ್ರ ಕಂಪ್ನಿಯವರು. ಅವಾಗ ಮಾತ್ರ ರೈಡರ್ಗೆ ಕೆಲಸ ಮಾಡೋಕ್ಕೆ ಒಳ್ಳೆ ಬೆನಿಫಿಟ್ ಇರುತ್ತೆ, ಚೆನ್ನಾಗಿರುತ್ತೆ ಅಂತ ನನ್ನ ಅನಿಸಿಕೆ. ಓಕೆ, ನಿಮ್ಗೆ ಗೊತ್ತಿರ್ಬೇಕು, ಈಗ ಸಿಂಗಲ್ ಆರ್ಡರ್ ತಗೊಂಡು ನಾವು ಬೆಂಗಳೂರು ತುಂಬಾ ಡ್ಯೂಟಿ ಮಾಡಕ್ ಆಗಲ್ಲ ರೈಡರ್ಸ್. ಎಲ್ಲ ಒಂದು three hundred rupees four hundred rupees order ಕೊಟ್ಟ ಅಂದ್ರೆ ಪಿಕಪ್ ಅಲ್ಲಿ ಟೈಮ್ ಎಷ್ಟು, ಟ್ರಾಫಿಕ್ ಅಲ್ಲಿ ಟೈಮ್ ಎಷ್ಟು, ಮತ್ತೆ ಅಲ್ಲಿ ಡ್ರಾಪ್ ಅಲ್ಲಿ ಕಸ್ಟಮರ್ ರೀಚ್ ಆಗಲ್ಲ, ಫೋನ್ಗಳು, ಇದೆಲ್ಲ ನೋಡ್ಕೊಂಡ್ರೆ ತುಂಬಾ ಸಮಯ ಅಲ್ಲೇ ವೇಸ್ಟ್ ಆಗ್ಬಿಡುತ್ತೆ. ಒಂದು ತ್ರೀ ಅವರ್ ಫೋರ್ ಅವರ್ಸ್ಗೆ ಮುನ್ನೂರು ನಾನ್ನೂರು ರೂಪಾಯಿ ಸಂಪಾದನೆ ಮಾಡಂಗಿದ್ರೆ ಏನಕ್ಕೆ ಮಾಡ್ಬೇಕು ಈ ಜಾಬ್? ಅದಕ್ಕೋಸ್ಕರ ಎಲ್ಲ ಡೆಲಿವರಿ ಬಾಯ್ಸ್ ಏನ್ ಮಾಡ್ತಾರೆ, ಮಲ್ಟಿಪಲ್ ಆ್ಯಪ್ ಯೂಸ್ ಮಾಡ್ತಾರೆ. ಒಂದೇ ಅಲ್ಲ, ಪೋರ್ಟ್ರಲ್ಲಿ ಎರಡು ಮೂರು ಇರುತ್ತೆ, ಅದ್ರ ಜೊತೆಗೆ ರಾಪಿಡೋ ಇರುತ್ತೆ, ಅದ್ರ ಜೊತೆಗೆ ಇನ್ನೊಂದು ಕಿತ್ತೋದು ಆ್ಯಪ್ ಒಂದಿದೆ ಅಂಕಲ್ ಡೆಲಿವರಿ ಅಂತ. ಅದ್ರ ಬಗ್ಗೆ ನೆಕ್ಸ್ಟ್ ಸಪ್ರೇಟ್ ಆಗಿ ಅಂಕಲ್ ಡೆಲಿವರಿ ವಿಡಿಯೋ ಆ್ಯಪ್ ಬಗ್ಗೆನೇ ವಿಡಿಯೋ ಮಾಡ್ಬೇಕು ಅನ್ಕೊಂಡಿದೀನಿ, ನೆಕ್ಸ್ಟ್ ಮಾಡ್ತೀನಿ. ತುಂಬಾ ವರ್ಸ್ಟ್ ಅಂದ್ರೆ ವರ್ಸ್ಟ್ ಇದು. ಇದ್ರಲ್ಲಿ ಕೊಡೋವಷ್ಟು ಅಮೌಂಟ್ ಬೇರೆ ಯಾವ ಆ್ಯಪಲ್ಲೂ ಕೊಡಲ್ಲ. ಅದ್ರ ಹೇಳಕ್ಕೆ ಇವಾಗ ಬೇಡ, ನೆಕ್ಸ್ಟ್ ಹೇಳ್ತೀನಿ. ಈಗ ರಾಪಿಡೋ ಪೋರ್ಟರ್ ಇವೆರಡರ ಬಗ್ಗೆ ಮಾತ್ರ ಮಾತಾಡ್ತಿದೀನಿ.
ಹಂಗಾಗಿ ಪೋರ್ಟ್ರಲ್ಲಿ ಎರಡು ಮೂರು I D use ಮಾಡಿದ್ರೆ ಮಾತ್ರ ನಿಮಗೆ ಒಳ್ಳೆ ಬೆನಿಫಿಟ್. ಒಂದು ಸೈಡ್ ಯಾವ್ದಾರು ಒಂದು ಸಿಕ್ಸ್ ಹಂಡ್ರೆಡ್ ರುಪೀಸ್ ಒಂದು ಲಾಂಗ್ ಆರ್ಡರ್ ಎತ್ಕೊಂಡ್ರೆ, ಇನ್ನೊಂದು ಐಡಿಲಿ ಯಾವ್ದಾರು ಒಂದು ತ್ರೀ ಹಂಡ್ರೆಡ್, ಫೋರ್ ಹಂಡ್ರೆಡ್ ಇಲ್ಲ ಟೂ ಹಂಡ್ರೆಡ್ ನಿಯರೆಸ್ಟ್ ಒಂದು ಆರ್ಡರ್ ತಗೊಂಡ್ರೆ ನಿಮಗೆ ಒಂದೇ ರೂಟಲ್ಲಿ ಒಂದು ಏಯ್ಟ್ ಹಂಡ್ರೆಡ್ ರುಪೀಸ್ ಆಗ್ತಕ್ಕಂಥ ಸಾಧ್ಯತೆ, ಇಲ್ಲ ತೌಸಂಡ್ ರುಪೀಸ್ ಕೂಡ ಆಗ್ಬಿಡುತ್ತೆ ಆನ್ the ವೇಲಿ. ಹಂಗಾಗಿ ಇದು ಬೆಸ್ಟ್ ಅಂತಾನೆ ಹೇಳ್ಬೋದು. ಸಿಂಗಲ್ ಆರ್ಡರ್ ಅಂತ ಯಾವುದೇ ಕಾರಣಕ್ಕೂ ಮಾಡೋಕ್ಕಾಗಲ್ಲ, ವರ್ಕೌಟ್ ಆಗಲ್ಲ. ಆಲ್ಮೋಸ್ಟ್ ಎಲ್ಲರೂ ಮಲ್ಟಿಪಲ್ ಯೂಸ್ ಮಾಡ್ತಾರೆ. ಮಾರ್ಕೆಟಿಗೆ ಹೋದ್ರು ಅಷ್ಟೇ, ಮಾರ್ಕೆಟಿಂದ ನಿಮ್ಗೆ ಯಾವ ಕಡೆ ಮನೆ, ಇಲ್ಲಿ ಹೋಮ್ ಲೊಕೇಶನ್ ಇದೆಯೋ, ಮುಂಚೆ ಎಲ್ಲ ಹೋಮ್ ಲೊಕೇಶನ್ ಇತ್ತು ಪೋರ್ಟ್ರಲ್ಲಿ. ಇಂಥ ಕಡೆಗೆ ನಮ್ಗೆ ಆರ್ಡರ್ ಬೇಕಂದ್ರೆ ನಮ್ಮ ಮನೆ ಅಡ್ರೆಸ್ ಕೊಟ್ಟು ಹೋಮ್ ಲೊಕೇಶನ್ ಹಾಕಿದ್ರೆ ಅದೇ ಕಡೆಗೆ ಆರ್ಡರ್ ಬರೋದು. ಬಟ್ ಇವಾಗ ಅದೆಲ್ಲ ಆಪ್ಷನ್ ತೆಗೆದ್ಬಿಟ್ರು, ಯಾವುದೂ ಇಲ್ಲ. ಜಸ್ಟ್ ಇವಾಗ ವೆಯ್ಟ್ ಮಾಡಬೇಕು. ನಿಮ್ಮ ಮನೆ ಕಡೆ ಆರ್ಡರ್ ಬೇಕಾದ್ರೆ ಸುಮಾರು ಗಂಟೆಗಟ್ಟಲೆ ಕಾಯ್ಬೇಕು. ಮಾರ್ಕೆಟಲ್ಲಿ ಆರ್ಡ್ರೇ ಬರಲ್ಲ. ಎಲ್ಲ ಕಡೆ ಆರ್ಡರ್ ಕೊಡ್ತಾರೆ, ಮನೆ ಕಡೆ ಆರ್ಡರ್ ಬರಲ್ಲ. ಆಮೇಲೆ ಕಂಪ್ನಿಯಿಂದ ಬೇರೆ ಕಾಲ್ ಮಾಡ್ತಾರೆ, ಯಾಕೆ ಸರ್ ಇಷ್ಟೊಂದು ಆರ್ಡರ್ ಮಿಸ್ ಮಾಡ್ತಾ ಇದೀರಾ ಪರ್ ಡೇಗೆ ನೀವು, ಏನ್ ರೀಸನ್ ಅಂತ. ಆ, ಅದು ಅವ್ರಿಗೆ ಗೊತ್ತಿರುತ್ತೆ, ಗೊತ್ತಿದ್ದೆ ಗೊತ್ತಿದ್ದೆ ಮತ್ತೆ ಕಾಲ್ ಮಾಡಿ ಕೇಳೋದು. ಹಂಗಾಗಿ ಪೋರ್ಟ್ರಲ್ಲಿ ಈ ತರ ಸಮಸ್ಯೆ ಜಾಸ್ತಿ, ಒಂದಲ್ಲ ಎರಡಲ್ಲ ತುಂಬಾ ಸಮಸ್ಯೆಗಳಿದಾವೆ ಪೋರ್ಟ್ರಲ್ಲಿ. ಬೇಕಾಗಿರೋ ಆನ್ ಟೈಮ್ ಆರ್ಡರ್ ಕೊಡಲ್ಲ, ಆರ್ಡರ್ ಮಿಸ್ ಆದ್ರೂ ಆರ್ಡರ್ ಬರಲ್ಲ, ಕೂರಿಸ್ಬಿಡ್ತಾನೆ. ಮತ್ತೆ ಔಟ್ ಆಫ್ ಝೋನ್ ಅಲ್ಲಿ ಒಂದೊಂದ್ಸರಿ ನಾಲ್ಕು ಕಿಲೋಮೀಟರ್ ಐದು ಕಿಲೋಮೀಟರ್ ಎಳೆದು ಬಿಡ್ತಾನೆ ಆರ್ಡರ್. ತೋರ್ಸೋದೇ ಒಂದು ಕಿಲೋಮೀಟರ್, ಬಟ್ ಲೊಕೇಶನ್ ಹಾಕಿದ್ಮೇಲೆ ಕಿಲೋಮೀಟರ್ ವೇರಿಯೇಷನ್ ಆಗುತ್ತೆ. ಇದೊಂದು ಪ್ರಾಬ್ಲಮ್ ಆಗುತ್ತೆ ಒಂದೊಂದು ಟೈಮು. ಹಿಂಗಾಗಿ ತುಂಬಾ ಸಮಸ್ಯೆ. ಬಟ್ ಆ ಅಮೌಂಟ್ ಆಗುತ್ತೆ ಅರ್ನಿಂಗ್ಸ್ ಒಂದೊಂದು ಟೈಮ್ ಬಂದ್ರೆ, ಒಂದೊಂದು ಟೈಮ್ ತುಂಬಾ ಕಷ್ಟ. ಸಾವಿರ ರೂಪಾಯಿ ಕೂಡ ಮಾಡೋಕ್ಕಾಗಲ್ಲ ಪೋರ್ಟ್ರಲ್ಲಿ. ಬಟ್ ರಾಪಿಡೋ ಬೈಕ್ ಟ್ಯಾಕ್ಸಿಲಿ ಒನ್ ಟು ಡಬಲ್ ಮಾಡ್ಬೋದು, ಎರಡು ಸಾವಿರ ಬೇಕಾದ್ರೆ ಅರ್ನ್ ಮಾಡ್ಬೋದು. ಚೆನ್ನಾಗಿದೆ. ಸಿಟಿ ಒಳಗಡೆನೆ ಬ್ಯಾಕ್ ಟು ಬ್ಯಾಕ್ ಆರ್ಡರ್ ಬರೋದ್ರಿಂದ ಅದಕ್ಕೇನಂತ ಯಾವುದೇ ತರ ವೆಯ್ಟಿಂಗ್ ಟೈಮ್ ಇರಲ್ಲ, ಏನಿರಲ್ಲ. ಫಿಕ್ಸ್ ಅಮೌಂಟ್, ಇಷ್ಟು ಕಿಲೋಮೀಟರ್ಗೆ ಇಷ್ಟು ಅಂದ್ರೆ, ಮತ್ತೆ ಟಿಪ್ಸ್, ಎಕ್ಸ್ಟ್ರಾ ಟಿಪ್ಸ್ ಬರ್ತಾ ಇರುತ್ತೆ ರಾಪಿಡೋಗೆ ಕಸ್ಟಮರ್ ಕಡೆಯಿಂದ, ಅದು ಒಂದು ಬೆನಿಫಿಟ್. ಪೋರ್ಟ್ರಲ್ಲಿ ಹೈ ಡಿಮ್ಯಾಂಡ್ ಇದ್ರೆ ಮಾತ್ರ ಸರ್ಜ್ ಅಂತ ಆ್ಯಡ್ ಮಾಡ್ತಾನೆ. ಏನೊಂದು ಆರ್ಡ್ರಿಗೆ twenty rupees, thirty rupees, ten rupees ಈ ತರ. ಆದ್ರೂ but back to back order ಹೊಡೆಯೋಕ್ಕಾಗಲ್ಲ ಪೋರ್ಟ್ರಲ್ಲಿ, ಟೈಮ್ ವೇಸ್ಟ್ ಜಾಸ್ತಿ ಆಗುತ್ತೆ ಇದರಿಂದ. ಬಟ್ ಮನೆ ಕಡೆ ಬರ್ಬೇಕಾದ್ರೆ ಆರ್ಡರ್ ತಗೊಂಬರ್ದಿದ್ರೆ ಅದೊಂದು ಬೆಸ್ಟ್ ಅಂತ ಹೇಳ್ಬೋದು. ಮಲ್ಟಿಪಲ್ ಹಾಕೊಂಡು ಬರ್ಬೋದು ಒಂದೇ ಸರಿ. ಎರಡ್ ಮೂರು ಪೋರ್ಟರ್ ಐಡಿ ಇದ್ರೆ ಯಾವುದು, ಅದ್ರ ಜೊತೆಗೆ ರಾಪಿಡೋ ಒಂದು ಪಾರ್ಸಲ್, ಅದ್ರ ಜೊತೆ ಬೇರೆ ಯಾವ್ದಾದ್ರು ಡೆಲಿವರಿ ಈ ತರ ಇದೆ, ಈ ತರ ತುಂಬಾ ಆ್ಯಪ್ಗಳಿದಾವೆ. ಎಲ್ಲ ಒಂದೇ ಟ್ರಿಪ್ ಹಾಕೊಂಬರೋದ್ರಿಂದ ವರ್ಕೌಟ್ ಆಗುತ್ತೆ. ಇದೊಳ್ಳೆ ಬೆನಿಫಿಟ್ ಇದೆ ಅಷ್ಟೇ. ಬಿಟ್ರೆ ಸಿಂಗಲ್ ಆರ್ಡರ್ ಅಂತೂ ಮಾಡೋಕೆ ಆಗಲ್ಲ ಪೋರ್ಟ್ರಲ್ಲಿ. ಇವ್ರು ಕೂಡ ಇದರಲ್ಲಿ ಕಮಿಷನ್ ನೋಡಿರ್ಬೇಕು ಈ ನಡುವೆ. ಫಸ್ಟ್ ಏಯ್ಟ್ ಪರ್ಸೆಂಟ್ ಇತ್ತು, ಟೆನ್ ಪರ್ಸೆಂಟ್ ಮಾಡಿದ್ರು, ಆಮೇಲೆ ಟ್ವೆಲ್ ಮಾಡಿದ್ರು, ಫಿಫ್ಟೀನ್ ಮಾಡಿದ್ರು. ಈಗ ತ್ರೀ ಡೇಸ್ ಇಂದ ಟ್ವೆಂಟಿ ಪರ್ಸೆಂಟ್ ಕಮಿಷನ್. ನೂರು ರೂಪಾಯಿ ಆರ್ಡರ್ ಅಂದ್ರೆ ಇಪ್ಪತ್ತು ರೂಪಾಯಿ ಅವರೇ ಕಟ್ ಮಾಡ್ತಾರೆ ಕಂಪ್ನಿಯವರು. ಒಂದು ಒಬ್ಬ ಡೆಲಿವರಿ ಬಾಯ್ ಒಂದು ದಿನಕ್ಕೆ ಸಾವಿರ ರೂಪಾಯಿ ಅರ್ನಿಂಗ್ಸ್ ಮಾಡಿದ್ರೆ ಇನ್ನೂರು ರೂಪಾಯಿ ಅವರಿಗೆ ಹೋಯ್ತು ಕಂಪ್ನಿಯವ್ರಿಗೆ. ಇನ್ನು ಉಳಿಯೋದು ಏಟ್ ಹಂಡ್ರೆಡ್, ಅದರಲ್ಲಿ ಟೂ ಹಂಡ್ರೆಡ್ ಪೆಟ್ರೋಲು, ಇನ್ನು ಉಳಿಯೋದು ಸಿಕ್ಸ್ ಹಂಡ್ರೆಡ್. ಅವನು ಊಟ ತಿಂಡಿ ಎಕ್ಸ್ಟ್ರಾ ಖರ್ಚು ಎಷ್ಟಾಯ್ತು? ಫೈವ್ ಹಂಡ್ರೆಡ್. ಈ ಫೈವ್ ಹಂಡ್ರೆಡ್ ತಗೊಂಡು ಏನ್ ಮಾಡ್ಬೇಕಾಗತ್ತೆ ಬೆಳಗಿನ ಸಾಯಂಕಾಲ ಡ್ಯೂಟಿ ಮಾಡಿದ್ರೆ? ಸಿಂಗಲ್ ಐಡಿಯಲ್ಲಿ ಯಾವುದೇ ಕಾರಣಕ್ಕೂ ವರ್ಕೌಟ್ ಆಗಲ್ಲ ಪೋರ್ಟ್ರಲ್ಲಿ, ತುಂಬಾ ಕಷ್ಟ ಇದೆ. ಹಾಗಾಗಿ ದಯವಿಟ್ಟು ಪೋರ್ಟ್ರ್ ಮಾಡ್ತೀರಾ ಮಾಡಿ, ಮಾಡಬೇಡ ಅಂತ ಯಾರನ್ನೂ ಹೇಳಲ್ಲ. ಬಟ್ ಕೆಲಸ ಎಲ್ಲರಿಗೂ ಬೇಕಲ್ವಾ? ಇಂಥ ಟೈಮಲ್ಲಿ ಆನ್ಲೈನ್ ಆ್ಯಪ್ಗಳಿಂದಾನೆ ಎಷ್ಟೋ ಲಕ್ಷಾಂತರ ಜನ ಜೀವನ ಮಾಡ್ತಾ ಇದ್ದಾರೆ. ಒಂದ್ ಕಡೆಗೆ ಒಳ್ಳೇದು ಇದೆ, ಒಂದ್ ಕಡೆ ಕೆಟ್ಟದು ಇದೆ, ಎರಡೂ ಹೇಳಿದೀನಿ ನಾನು. ಬರೀ ಬ್ಯಾಡ್ ಕೆಟ್ಟದೇ ಅಂತ ಯಾವ್ದ್ರಲ್ಲೂ ಹೇಳಿಲ್ಲ ನಾನು. ಎರಡಕ್ಕೂ ಹೋಲಿಸ್ಕೊಂಡ್ರೆ, ಎರಡಕ್ಕೂ ಡಿಫೆಂಡ್ ಮಾಡಿದ್ರೆ ರಾಪಿಡೋ is the best ಅಂತ ಹೇಳಿದೆ ಅಷ್ಟೇ. ನೀವು ಯಾಕಂದ್ರೆ ವೆಯ್ಟಿಂಗ್ ಟೈಮ್ ಇರಲ್ಲ.
ಪಾರ್ಸಲ್ ಬಂದರೂ ಅಷ್ಟೇ ಎಕ್ಸ್ಟ್ರಾ ಜಾಸ್ತಿ ವೆಯ್ಟ್ ಕೊಡಲ್ಲ, ಫೈವ್ ಕೆ ಜಿ ಅಷ್ಟೇ ರಾಪಿಡೋದಲ್ಲಿ ಪಾರ್ಸಲ್ ಇರೋದು. ಹಂಗಾಗಿ ಯಾರು ಎಕ್ಸ್ಟ್ರಾ ವೆಯ್ಟ್ ಇರೋದು parcel almost ninety percent book ಎಲ್ಲ ಫೈವ್ ಕೆ ಜಿ ಒಳಗಡೆ ಕೊಡ್ತಾರೆ. ಏನೋ ಒಂದು ಟೆನ್ ಪರ್ಸೆಂಟ್ ಸ್ವಲ್ಪ ದೊಡ್ಡ ಐಟಮ್ ಕೊಡ್ಬೋದು, ಬಟ್ ಎಕ್ಸ್ಟ್ರಾ ಕೇಳಿದ್ರೆ ಕೊಡ್ತಾರೆ. ಬಟ್ ಪೋರ್ಟ್ರಲ್ಲಿ ಹಂಗಾಗಲ್ಲ, ಆಲ್ಮೋಸ್ಟ್ ಫಿಫ್ಟಿ ಪರ್ಸೆಂಟ್ ಜನ ಎಕ್ಸ್ಟ್ರಾ ವೆಯ್ಟ್ ಐಟಮೇ ಕೊಡ್ತಾರೆ. ಒಂದು ಆನ್ ಟೈಮ್ಗೆ ಡೆಲಿವರಿ ಮಾಡೋಕ್ಕಾಗಲ್ಲ, ಯಾಕೆಂದರೆ ಪಿಕಪ್ ಡ್ರಾಪಲ್ಲಿ ಮೆಟೀರಿಯಲ್ ಬೇಗ ಕೊಡಲ್ಲ. ಮತ್ತು ಪ್ಯಾಕಿಂಗ್ ಕೆಲವೊಬ್ರು ನೋಡಬೇಕು, ಪ್ಯಾಕಿಂಗ್ ಸರಿಯಾಗಿ ಮಾಡಲ್ಲ, ಅದೊಂದು ಸಮಸ್ಯೆ ಕೂಡ ಇದೆ. ಇದೆಲ್ಲ ಹೋಲಿಸ್ಕೊಂಡ್ರೆ ತುಂಬ ರಿಸ್ಕು ಪಾರ್ಸಲ್ ಡೆಲಿವರಿ ಒಂದೊಂದು ಟೈಮ್ ಪೋರ್ಟ್ರಲ್ಲಿ ತುಂಬ ರಿಸ್ಕ್ ಆಗುತ್ತೆ. ನಾವು ಕೋವಿಡ್ ಟೈಮಲ್ಲೆಲ್ಲ ಮಾಡಿದೀವಿ, ನಮ್ದೆಲ್ಲ I D ಕೂಡ ಬ್ಲಾಕ್ ಮಾಡ್ಬಿಟ್ರು ಒಂದು ಚಿಕ್ಕ ರೀಸನ್ಗೋಸ್ಕರ. ಯಾರೋ ಕಸ್ಟಮರ್ಗೆ ಬಂದು ಡೆಲಿವರಿ ಕೊಡೋದು ಲೇಟ್ ಆಯ್ತಂತ ಅವ್ನ ಕಸ್ಟಮರ್ ಕಂಪ್ಲೇಂಟ್ ಮಾಡಿದಾರೆ, ಮಲ್ಟಿಪಲ್ I D use ಮಾಡಿದ್ದಾರೆ, ಬೇರೆ ಎಲ್ಲ ಐಟಮ್ ತಗೊಂಬಂದ್ರು ಅಂತ ಜಸ್ಟ್ ಹೇಳಿದ್ಕೆ ಅಷ್ಟೇನೆ I D block. ಏನಕ್ಕೆ ತಗೊಂಬಂದ್ರಿ, ಏನ್ ರೀಸನ್ ಅಂತ ಒಂದು ಕಾಲ್ ಕೂಡ ಮಾಡಲಿಲ್ಲ, ಕೇಳಲಿಲ್ಲ ಅಷ್ಟೇ. ಕಸ್ಟಮರ್ ಏನ್ ಹೇಳ್ತಾರೋ ಅದೇ ಫೈನಲ್ ಜಡ್ಜ್ಮೆಂಟ್ ಅವ್ರದ್ದು ಪೋರ್ಟ್ರಲ್ಲಿ. ಅದು ಕ್ಯಾನ್ಸಲ್ ಆಗಬೇಕು ಫಸ್ಟ್. ರೈಡರ್ನು ಕೇಳಬೇಕು, ಏನು ಸಮಸ್ಯೆ ಆಗ್ತಿದೆ ನಿಮಗೆ, ಯಾಕೆ ಒಂದು ಆರ್ಡ್ರಲ್ಲಿ ವರ್ಕೌಟ್ ಆಗಲ್ವಾ, ಏನು ಪ್ರಾಬ್ಲಮ್ಮು, ಎರಡು ಇಲ್ಲ ಕೊಡ್ಲಿ, ಎರಡು ಆರ್ಡರ್ ಕೊಡ್ಲಿ, ಯಾಕೆ ಕೊಡೋಕ್ಕಾಗಲ್ಲ? ಒಂದು ರೂಟ್ ಆರ್ಡರ್ ಎತ್ಕೊಂಡು ಹೋದ್ರೆ ಆ ರೈಡರ್ ಇನ್ನೊಂದು ಆರ್ಡರ್ ಕೊಡಬೇಕು, ಅವರು ಟೂ ಆರ್ಡರ್ ಕೊಡಬೇಕು ಒಂದು ರೈಡ್ ರೂಟ್ಗೆ ಇಮಿಡಿಯೇಟ್ ಆಗಿ. ಫಾಸ್ಟ್ ಡೆಲಿವರಿ ಆಗುತ್ತೆ, ಯಾರು ವೆಯ್ಟು ಮಾಡಲ್ಲ. ಹಂಗಾಗಿ ಅವಾಗ ವರ್ಕೌಟ್ ಆಗುತ್ತೆ ಅವ್ರಿಗೆ. ಬೇಕಾದ್ರೆ ಇನ್ನೂ ಕಿಲೋಮೀಟರ್ ಎರಡು ರೂಪಾಯಿ ಕಮ್ಮಿ ಕೊಡಲಿ, ಕಸ್ಟಮರ್ ಹತ್ರ ಕಡಿಮೆನೇ ತಗೊಳ್ಳಿ, ಬಟ್ ಒಂದು ರೈಡರ್ಗೆ ಒಂದೇ ರೂಟು ಎರಡು ಆರ್ಡರ್ ಕೊಡಬೇಕು ಒಂದು ಆ್ಯಪಿಂದ, ಅವಾಗ ಮಾತ್ರ ವರ್ಕೌಟ್ ಆಗುತ್ತೆ ಪೋರ್ಟ್ರಲ್ಲಿ. ಸಿಂಗಲ್ ಆರ್ಡರ್ ಯಾವುದೇ ಕಾರಣಕ್ಕೂ ಡೆಲಿವರಿ ಮಾಡಿದ್ರೆ ವರ್ಕೌಟ್ ಆಗಲ್ಲ. ಅವ್ರು ಹತ್ತು ರೂಪಾಯಿ ಅಲ್ಲ ಹನ್ನೆರಡು ರೂಪಾಯಿ ಕಿಲೋಮೀಟರ್ ಕೊಡಲಿ, ವರ್ಕೌಟ್ ಆಗಲ್ಲ. ಯಾಕಂದ್ರೆ ವೆಯ್ಟಿಂಗ್ ಟೈಮ್ ವೇಸ್ಟ್ ಆಗುತ್ತೆ, ಪಿಕಪ್ ಡ್ರಾಪಲ್ಲಿ ವೆಯ್ಟಿಂಗ್ ಟೈಮ್ ವೇಸ್ಟ್ ಆಗುತ್ತೆ. ಸಿಂಗಲ್ ಆರ್ಡ್ರಿಗೆ ಮತ್ತೆ ಡ್ರಾಪ್ ಆದ್ಮೇಲೆ ಆರ್ಡ್ರಿಗೆ ವೆಯ್ಟ್ ಮಾಡಬೇಕು. ಇದೆಲ್ಲ ನೋಡ್ಕೊಂಡ್ರೆ ತುಂಬಾ ಕಷ್ಟ ಸಿಂಗಲ್ ಆ್ಯಪಲ್ಲಿ ಅರ್ನ್ ಮಾಡೋದು. ಹಂಗಾಗಿ ಒಂದೇ ಆ್ಯಪಲ್ಲಿ ಎರಡು ಆರ್ಡರ್ ಕೊಟ್ಟರೆ ರೈಡರ್ಗಳಿಗೆ ಒಳ್ಳೆ ಬೆನಿಫಿಟ್ ಅಂತ ಹೇಳ್ಬೋದು. ಅವಾಗ ಮಾತ್ರ ಫಾಸ್ಟ್, ಅವ್ರು ಯಾರು ವೆಯ್ಟ್ ಮಾಡಲ್ಲ. ಅವಾಗ ಇನ್ನೊಂದು ಆ್ಯಪ್ ಯಾರು ಯೂಸ್ ಮಾಡಲ್ಲ, ವೆಯ್ಟ್ ಮಾಡ್ತಕ್ಕಂಥ ಅವರು ವೆಯ್ಟ್ ಮಾಡಕ್ ಹೋಗಲ್ಲ ಇನ್ನೊಂದು ಆ್ಯಪ್ಗೆ. ಒಂದರಲ್ಲಿ ಎರಡು ಆರ್ಡರ್ ಕೊಟ್ಟರೆ ಬೇರೆ ಆ್ಯಪ್ ಯಾಕೆ ಯೂಸ್ ಮಾಡ್ತಾರೆ? ಇಮಿಡಿಯೇಟ್ ಫಾಸ್ಟ್ ಆಗಿ ಡೆಲಿವರಿ ಆಗ್ತಾರೆ. ತುಂಬಾ ಜನ ಕಸ್ಟಮರ್ಗೂ ಕೂಡ ಅರ್ಜೆಂಟ್ ಇರುತ್ತೆ, ಕೆಲವು ಅರ್ಜೆಂಟ್ ಅಂತಾನೆ ಆನ್ಲೈನ್ ಬುಕ್ ಮಾಡ್ತಾರೆ, ಇಲ್ಲಾಂದ್ರೆ ಅವರೇ ಹೋಗಿ ಆರಾಮಾಗಿ ತರ್ಬೋದು ಕಸ್ಟಮರ್ಗಳೇ. ಏನಕ್ಕೆ ಬುಕ್ ಮಾಡ್ತಾರೆ ಅಂದ್ರೆ ಅರ್ಜೆಂಟ್ ಅಂತ ಅವ್ರು ಬುಕ್ ಮಾಡೋದು, ಅಟ್ಲೀಸ್ಟ್ ಒನ್ ಅವರಲ್ಲಿ ಡೆಲಿವರಿ ಬರುತ್ತಲ್ಲ ಅಂತ. ಅವಾಗ ಏನಾಗುತ್ತೆ, ರೈಡರ್ ಎತ್ಕೊಂತಾರೆ, ಅವರು ಒಂದ್ ಆರ್ಡ್ರಿಗೆ ಹೋಗಲ್ಲ ಕಷ್ಟ ರೈಡರ್ಗಳು, ಇನ್ನೊಂದು ಯಾವ್ದಾದ್ರು ಬರುತ್ತೆ ಅಂತ ಇನ್ನೊಂದು ವೆಯ್ಟ್ ಮಾಡ್ತಾರೆ. ಅವಾಗ ಅಲ್ಲಿ ಕಸ್ಟಮರ್ಗೂ ಡಿಲೇ ಆಗುತ್ತೆ, ಇಲ್ಲಿ ಇವ್ರಿಗೂ ಇನ್ನೊಂದು ಆರ್ಡರ್ ಬರಲ್ಲ. ಅವಾಗ ಏನಾಗುತ್ತೆ, ಅವ್ರಿಗೂ ಲೇಟ್ ಆಗುತ್ತೆ ಅಂತ ಅವ್ರು ಕಂಪ್ಲೇಂಟ್ ಮಾಡ್ತಾರೆ, ಇವ್ರಿಗೆ ಏನು ವರ್ಕೌಟ್ ಆಗಲ್ಲ, ಖಾಲಿ ಹೋಗ್ತಾರೆ. ಆಮೇಲೆ ಬೇರೆ ಯಾವ್ದಾದ್ರು ಬೇರೆ ಅನದರ್ ಇನ್ನೊಂದು ಬೈಕ್ ಟ್ಯಾಕ್ಸಿ ಯಾವ್ದೋ ಒಂದು ಮಾಡ್ಕೊಂಡ್ರ ಜೊತೆಗೆ ಹೋಗ್ತಾರೆ. ಇದರಿಂದ ಪ್ರಾಬ್ಲಮ್ ಜಾಸ್ತಿ. ಆರ್ಡರ್ ಡಿಲೇ ಆಗಕ್ಕೆ ಮೈನ್ ರೀಸನ್ ಇಷ್ಟೇನೆ. ಹೋಟ್ಲಲ್ಲಿ ಸಿಂಗಲ್ ಆರ್ಡರ್ ಕೊಡ್ತಾರಲ್ಲ, ಅದೇ ಮೈನ್ ಡಿಲೇ. ಎರಡು ಆರ್ಡರ್ ಕೊಟ್ರೆ ಯಾವುದು ಡಿಲೇ ಆಗಲ್ಲ, ಇಮಿಡಿಯೇಟ್ ಬ್ಯಾಕ್ ಟು ಬ್ಯಾಕ್ ಎರಡು ಆರ್ಡರ್ ಒಂದೇ ರೂಟ್. ಸ್ವಲ್ಪ ವೇರಿಯೇಷನ್ ಆ ಕಡೆ ಈ ಕಡೆ ಇರಲಿ ಪರವಾಗಿಲ್ಲ, ಎರಡು ಆರ್ಡರ್ ಕೊಡಬೇಕು. ಎರಡು ಆರ್ಡರ್ ಕೊಟ್ರೆ ಚೆನ್ನಾಗಿ ವರ್ಕೌಟ್ ಆಗುತ್ತೆ. ಇದು ನಮ್ಮ ಅನಿಸಿಕೆ. ನಿಮ್ಮ ಪೋರ್ಟರ್ ಡೆಲಿವರಿ ಬಾಯ್ಸ್ ನಿಮ್ಮ ಅನಿಸಿಕೆನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಯಾವ ಥರ ಇದೆ ಅಂತ.
ಮತ್ತೆ ಹೀಗೆ ಹೆಚ್ಚು ಹೆಚ್ಚು ವಿಡಿಯೋ ಕೂಡ ಮಾಡ್ತಾ ಇರ್ತೀನಿ. ಇದಾಗಿತ್ತು ಇವತ್ತಿನ ನಮ್ಮ ಪೋರ್ಟರ್ ಅಂಡ್ ರಾಪಿಡೋ ಬೈಕ್ ಟ್ಯಾಕ್ಸಿ ಬಗ್ಗೆ ಇನ್ಫಾರ್ಮೇಶನ್. ಎರಡಕ್ಕೂ ಹೋಲಿಸ್ಕೊಂಡ್ರೆ ರಾಪಿಡೋ ಬೈಕ್ ಟ್ಯಾಕ್ಸಿ ಬೆಸ್ಟ್ ಅಂತ ಹೇಳ್ತೀನಿ. ಪೋರ್ಟರು ಚೆನ್ನಾಗಿದೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಬಟ್ ಸ್ವಲ್ಪ ಡಿಲೇ ಆಗುತ್ತೆ ಪಿಕಪ್ ಡ್ರಾಪ್ ಅಲ್ಲಿ, ಅದೊಂದು ಬೇಜಾರು ಅಷ್ಟು ಬಿಟ್ರೆ ಅರ್ನಿಂಗ್ಸ್ ಬಗ್ಗೆ ಏನೋ ನಾವು ಮಾತಾಡಿಲ್ಲ, ಚೆನ್ನಾಗಿದೆ. ಹನ್ನೆರಡು ರೂಪಾಯಿವರೆಗೂ ಕಿಲೋಮೀಟರ್ ಕೊಡ್ತಾರೆ. ಓಕೆ ಫ್ರೆಂಡ್ಸ್, ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಯಾರ್ಯಾರಿಗೆ ವಿಡಿಯೋ ಎಲ್ಲ ಇಷ್ಟ ಆಯ್ತು, ಪ್ಲೀಸ್ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬಾ ಜನ ವಾಚ್ ಮಾಡ್ತೀರಾ, ಸಬ್ಸ್ಕ್ರೈಬ್ ಕಮ್ಮಿ ಆಗ್ತಾ ಇದೆ. ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ಒನ್ ಕೆ, ಒಂದು ಸಾವಿರ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಮಾಡ್ಕೊಳ್ಳಿ ಅಂತ ನಿಮ್ಮಲ್ಲಿ ಕೇಳ್ತಾ ಇದ್ದೀನಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ have a nice day, friends.